ಧಾರವಾಡದಲ್ಲಿ ಐದು ದಿನದವರೆಗೆ ಮಾವು ಮೇಳ, ವೈವಿಧ್ಯಮಯ ತಳಿಗಳ ಪ್ರದರ್ಶನ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಮಾವು ಮೇಳ ಆಯೋಜಿಸಿದ್ದು, ವೈವಿಧ್ಯಮಯ ತಳಿಯ ಹಣ್ಣುಗಳನ್ನ ಪ್ರದರ್ಶಿಸಲಾಗಿದೆ. ಗ್ರಾಹಕರು ಬೆಳೆಗಾರರಿಂದ ನೇರವಾಗಿ ಹಣ್ಣು ಖರೀದಿಸಲು ಅವಕಾಶ ಕಲ್ಪಿಸಲಾಗಿದೆ. ಜಿಲ್ಲಾಧಿಕಾರಿ ದಿವ್ಯಾ ಪ್ರಭುರವರು ಮೇಳಕ್ಕೆ ಚಾಲನೆ ನೀಡಿದರು. ಮೇ ಹದಿನೇಳರವರೆಗೆ ನಡೆಯಲಿದ್ದು, ಸುಮಾರು ನೂರು ತಳಿಯ ಮಾವುಗಳನ್ನ ಪ್ರದರ್ಶಿಸಲಾಗಿದೆ. ಮಾರಾಟಕ್ಕೆ ಮೂವತ್ತು ಮಳಿಗೆಗಳು ಇವೆ. ಗ್ರಾಹಕರು ಪ್ರೋತ್ಸಾಹದಿಂದ ಹಣ್ಣುಗಳನ್ನ ಖರೀದಿಯಲ್ಲಿ ತೊಡಗಿದ್ದರು. ಅಪೋಸ, ಮಿಯಾಜಾಕಿ, ಕೇಸರ್, ರಸಪುರಿ, ತೋತಾಪುರಿ, ಕಲ್ಮಿ, ನಿಲಂ, ಐಶ್ವರ್ಯ, ಮಲ್ಗೋವಾ, ಬಗನ್ಪಲ್ಲಿ, ಸಿಂಧು, ರತ್ನ, ರುಮಾನಿ, ಶುಗರ್ ಬೇಬಿ, ಬಪ್ಪಾಕಾಯಿ, ಇಮಾಮ್ ಪಸಂದ್, ಸುವರ್ಣರೇಖಾ, ಪೋನಾಸ್, ಚೌಸಾ, ದಶಹರಿ, ಸುಂದರ್ಶ, ಸುವರ್ಣರೇಖಾ, ಮಲ್ಲಿಕಾ, ಕರಿ ಇಶಾಡಿ, ಜೀರಿಗೆ ಸೇರಿದಂತೆ ಮುಂತಾದ ತಳಿಯ ಮಾವಿನ ಹಣ್ಣುಗಳು ಇದ್ದವು. ಧಾರವಾಡದ ಕೆಲ್ಕೇರಿ, ತೇಗೂರ್, ಜೋಗೆಲ್ಲಾಪುರ್, ಥಡ್ಸಿನಕೊಪ್ಪ, ಕಲ್ಕೇರಿ, ಮುಮ್ಮಿಗಟ್ಟಿ, ಕಲಘಟಗಿ, ಅಳ್ಳಾವರ ಸಹಿತ ವಿವಿಧೆಡೆಯ ಬೆಳೆಗಾರರು ಹಣ್ಣು ಮಾರಾಟದಲ್ಲಿ ತೊಡಗಿದ್ದಾರೆ. ಅಪೋಸ ರಸಪೂರಿ ಮಾವಿನ ಹಣ್ಣು ಡಜನ್ಗೆ ಮುನ್ನೂರರಿಂದ ನಾಲ್ಕುನೂರ ಐವತ್ತು, ಮಲ್ಗೋವಾ ಐನೂರರಿಂದ ಆರ್ನೂರು, ಮಲ್ಲಿಕಾ ಆರ್ನೂರರಿಂದ ಏಳ್ನೂರು ದರವನ್ನ ಹೊಂದಿದ್ದಾವೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಐಐಎಚ್ಆರ್ ಸಂಸ್ಥೆ ನಿರ್ಮಿಸಿರುವ ಕಡಿಮೆ ವೆಚ್ಚದ ಮಾವಿನ ಹಣ್ಣು ಮಾಗಿಸುವ ಘಟಕವನ್ನ ಮೇಳದಲ್ಲಿ ಪ್ರದರ್ಶಿಸಲಾಗಿದೆ. ಇಥಿಲೀನ್ ಅನಿಲ ಬಳಸಿ ಮಾವಿನಕಾಯಿಗಳನ್ನ ಹಣ್ಣು ಮಾಡಬಹುದು. ಮಾವು ಅಭಿವೃದ್ಧಿ ಕೇಂದ್ರ ಸ್ಥಾಪನೆಗೆ ರೂಪಾಯಿ ಏಳು ಕೋಟಿ ಅನುದಾನ ಮಂಜೂರಾಗಿದ್ದು, ತಾಲೂಕಿನ ಕುಂಬಾಪುರ ಗ್ರಾಮದಲ್ಲಿ ಜಾಗ ಗುರುತಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭುರವರು ತಿಳಿಸಿದರು. ಮಾವು ಮೇಳ ಚಾಲನೆ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾವು ಅಭಿವೃದ್ಧಿ ಕೇಂದ್ರದ ಕಟ್ಟಡ ನಿರ್ಮಾಣ ಕಾಮಗಾರಿ ಶೀಘ್ರದಲ್ಲಿಯೇ ಪ್ರಾರಂಭಿಸಲಾಗುವುದು. ಈ ಕೇಂದ್ರದಲ್ಲಿ ಶೈತ್ಯಾಗಾರ, ಹಣ್ಣು ಮಾಗಿಸುವ ಮತ್ತು ಗುಣಮಟ್ಟ ಆಧರಿಸಿ ಹಣ್ಣು ವಿಂಗಡಿಸುವ ಘಟಕ, ಬೆಳೆಗಾರರಿಗೆ ಮಾವು ಬೆಳೆ ತರಬೇತಿ, ಮಾಹಿತಿ ನೀಡಲು ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಜಿಲ್ಲೆಯಲ್ಲಿ ಹನ್ನೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಇದೆ. ಸುಮಾರು ಒಂಬತ್ತು ಸಾವಿರ ಬೆಳೆಗಾರರು ಇದ್ದಾರೆ. ಈ ವರ್ಷ ಹವಾಮಾನ ವೈಪರೀತ್ಯದಿಂದ ಇಳುವರಿ ಕಡಿಮೆಯಾಗಿದೆ. ಎಕರೆಗೆ ಸುಮಾರು ಒಂದು ಟನ್ ಇಳುವರಿ ಬಂದಿದೆ. ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕ್ವಿಂಟಲ್ ಫಸಲು ಇದೆ ಎಂದು ಅಂದಾಜಿಸಲಾಗಿದೆ ಎಂದರು. ಮಿಯಾಜಾಕಿ ತಳಿಯ ಮಾವಿನ ಹಣ್ಣನ್ನ ಒಬ್ಬರು ರೈತರು ಬೆಳೆದಿದ್ದಾರೆ. ಈ ತಳಿ ಹಣ್ಣು ತೀವ್ರ ಕಡಿಮೆ ಇರುವುದರಿಂದ ಬೆಲೆ ಹೆಚ್ಚು ಇದೆ. ಈ ತಳಿ ಮಾವು ಬೆಳೆದಿರುವ ಪ್ರಮೋದ್ ಘಾವ್ಕರ್ ತೋಟದಲ್ಲಿ ಶೀಘ್ರದಲ್ಲಿ ಕ್ಷೇತ್ರೋತ್ಸವ ಆಯೋಜಿಸಿ ಇತರ ಬೆಳೆಗಾರರಿಗೂ ಈ ತಳಿಯ ಬಗ್ಗೆ ಮಾಹಿತಿ ನೀಡಲು ಉದ್ದೇಶಿಸಲಾಗಿದೆ ಎಂದು ಹೇಳಿದರು. ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್, ಜಿಲ್ಲಾ ಪಂಚಾಯಿತಿ ಸಿಇಒ ಭುವನೇಶ್ ಪಾಟೀಲ್, ಹ್ಯಾಪ್ಕಾಮ್ಸ್ ಅಧ್ಯಕ್ಷ ಸಿದ್ದಣ್ಣ ಪ್ಯಾಟಿ, ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಕೃಷಿ ಇಲಾಖೆ ಉಪನಿರ್ದೇಶಕ ಕೆಸಿ ಭದ್ರನ್ನವರ್, ಹಿರಿಯ ತೋಟಗಾರಿಕೆ ನಿರ್ದೇಶಕ ಇಮ್ತಿಯಾಜ್ ಜಂಗಾಪುರ್, ಕೃಷಿಕ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷ ತಮ್ಮನ್ ಗುಂಡುಗೋವಿ ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಹಣ್ಣು ಮಾವಿನ ಹಣ್ಣು, ಮಲ್ಗೋವಾ ಮಾವಿನ ಹಣ್ಣು, ಹುಬ್ಬಳ್ಳಿ ಮಾವಿನ ಹಣ್ಣು, ಸಿಹಿ ಸಿಹಿಯ ಹಣ್ಣು, ಸುಂದರವಾದ ಹಣ್ಣು, ಹಲ್ವಾ ಹಾಗೆ ಮಾವಿನ ಹಣ್ಣು ನಿಮಗೂನು ಬೇಕಾ?
ಧಾರವಾಡ ಜಿಲ್ಲೆಯಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಇವತ್ತು ಮಾವು ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಮೇಳ ಆ, ಇವತ್ತಿಂದ ಹಿಡಿದು, ಅಂದ್ರೆ ಹದಿಮೂರನೇ ತಾರೀಕು ಮೇ ಇಂದ ಹಿಡಿದು ಹದಿನೇಳನೇ ತಾರೀಕು ಮೇವರೆಗೆ ಐದು ದಿವಸಗಳ ಕಾಲ ನಡೆಯಲಿದೆ. ಈ ಒಂದು ಮೇಳ ಪ್ರತಿ ವರ್ಷನೂ ನಾವು ನಡೆಸ್ತಾ ಬಂದಿದ್ದೀವಿ. ಬಟ್ ಸುಮಾರು ಆ, ಕೆಲವೊಂದು ಮೂರ್ ನಾಲ್ಕು ವರ್ಷದಿಂದ ಆಗಿರ್ಲಿಲ್ಲ. ಹಾಗೆ ಹೋದ ವರ್ಷದಿಂದ ಮತ್ತೆ ಅದನ್ನು ನಾವು ಚಾಲನೆ ಕೊಟ್ಟಿದ್ದೀವಿ. ಈ ವರ್ಷನೂ ಕೂಡ ಮಾವು ಬೆಳೆಗಾರರು ಹಾಗೂ ನಮ್ಮ ಸಾರ್ವಜನಿಕರಿಂದ ಬೇಡಿಕೆ ಇರುವ ಹಿನ್ನೆಲೆಯಲ್ಲಿ ಈ ಒಂದು ಮಾವು ಮೇಳವನ್ನು ಈ ಒಂದು ಸಂದರ್ಭದಲ್ಲಿ ಆಯೋಜನೆಯನ್ನು ನಾವು ಮಾಡಿದ್ದೀವಿ. ಸುಮಾರು ಮೂವತ್ತು ಸ್ಟಾಲ್ಗಳಲ್ಲಿ ಈಗಾಗಲೇ ಆ ಮಾವು ಬೆಳೆಗಾರರು ಈಗ ಸ್ಟಾಲ್ಸ್ ಎಲ್ಲ ಕೂಡ ಹಾಕಿದ್ದಾರೆ. ಒಳ್ಳೆಯ ಒಂದು ರೆಸ್ಪಾನ್ಸ್ ಕೂಡ ಇದೆ. ಇದು ರೈತರಿಗೆ ಕೂಡ ಅನುಕೂಲ ಆಗ್ತದೆ, ಮಾವು ಬೆಳೆಗಾರರಿಗೆ. ಅದಲ್ಲದೆ ಸಾರ್ವಜನಿಕರು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಅವ್ರಿಗೆ ಕೂಡ ಕರೆಕ್ಟ್ ಆದ ಒಂದು ಬೆಲೆನಲ್ಲಿ ಇದು ಆ, ಮಾವು ಸಿಕ್ಕೋದಕ್ಕೆ ಇದು ಒಂದು ಅವಕಾಶ ಆಗ್ತದೆ. ಸೊ ಈಗಾಗಲೇ ನಾವು ಆ, ಧಾರವಾಡ ಜಿಲ್ಲೆಯಲ್ಲಿ ನೋಡಿದೀವಿ ಅಂದ್ರೆ ಸುಮಾರು ಹನ್ನೆರಡು ಸಾವಿರ ಹೆಕ್ಟೇರ್ಗಳಲ್ಲಿ ಮಾವು ಬೆಳೆಯನ್ನು ಬೆಳೀತಾ ಇದ್ದೀವಿ. ಸುಮಾರು ಒಂಬತ್ತು ಸಾವಿರ ರೈತರು ಮಾವು ಬೆಳೆಗಾರರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಈ ಸತಿ ನಾವು ಜಿಲ್ಲೆಯ ಒಂದು ಇಳುವರಿಯನ್ನು ನಾವು ನೋಡಿದಾಗ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಟನ್ಗಳು ನಮಗೆ ಇಳುವರಿ ಆಗಿರುವುದಾಗಿ ತೋಟಗಾರಿಕೆ ಇಲಾಖೆಯವರು ಅಂದಾಜನ್ನು ಮಾಡಿದ್ದಾರೆ. ಈಗ ನಾವು ಸರಾಸರಿಯಾಗಿ ನಾವು ನೋಡಿದ್ರೆ ಸಾಮಾನ್ಯವಾಗಿ ಒಂದು ಏಕರಿಗೆ ನಾಲ್ಕು ಟನ್ ಅಂತ ಇಳುವರಿ ಸಿಗ್ತದೆ. ಬಟ್ ಈ ವರ್ಷ ಆ ತಾಪಮಾನದ ಒಂದು ವಿಪರೀತದಿಂದ ಸ್ವಲ್ಪ ಇಳುವರಿಯನ್ನು ಕಡಿಮೆಯಾಗಿ ಪರ್ ಏಕರಿಗೆ ಒಂದು ಟನ್ ಅಂತ ಸಿಕ್ಕಿದೆ ಎಂಬುದು ಕೂಡ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಈಗ ಏನು ನಮ್ಗೆ ಇಪ್ಪತ್ತೊಂಬತ್ತು ಸಾವಿರ ಟನ್ಗಳು ಉತ್ಪನ್ನ ಆಗಿದೆ, ಅದನ್ನು ಒಳ್ಳೆಯ ಒಂದು ಬೆಳೆ ರೈತರಿಗೆ ಸಿಗ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಒಂದು ಮೇಳವನ್ನು ಕೂಡ ಆಯೋಜನೆ ಮಾಡಿದೀವಿ. ಅದು ಅಲ್ಲದೆ ಈಗ ನಮ್ಮ ಜಿಲ್ಲೆನಲ್ಲಿ ಆ, ಮಾವು ಅಭಿವೃದ್ಧಿ ಕೇಂದ್ರ ಕೂಡ ಸರ್ಕಾರದಿಂದ ನಮಗೆ ಸ್ಯಾಂಕ್ಷನ್ ಆಗಿದೆ. ಸೊ ಈಗಾಗಲೇ ನಾವು ಕುಂಬಾಪುರ ಅಂತ ಧಾರವಾಡ ತಾಲೂಕಲ್ಲಿ ಕೂಡ ಜಾಗವನ್ನು ಕೂಡ ನಿಗದಿಪಡಿಸಿದೀವಿ. ಅದಕ್ಕೆ ಏಳು ಕೋಟಿ ರೂಪಾಯಿ ಕೂಡ ಸರ್ಕಾರದ ಅನುದಾನ ಬಂದಿದೆ. ಹಾಗಾಗಿ ಆದಷ್ಟು ಶೀಘ್ರ ಇದೊಂದು ಕಟ್ಟಡ ನಿರ್ಮಾಣ ಕಾಮಗಾರಿ ಕೂಡ ಆ, ಪ್ರಾರಂಭವಾಗಲಿದೆ. ಈ ಒಂದು ಮಾವು ಅಭಿವೃದ್ಧಿ ಕೇಂದ್ರದಿಂದ ಧಾರವಾಡ ಜಿಲ್ಲೆ ಅಲ್ಲದೆ ಈ ಭಾಗದಲ್ಲಿ ಇರುವ ಅಕ್ಕಪಕ್ಕದ ಜಿಲ್ಲೆ ಹಾಗೂ ಈ ಒಂದು ಭಾಗದಲ್ಲಿ ಇರುವ ಎಲ್ಲಾ ಮಾವು ಬೆಳೆಗಾರರಿಗೆ ಕೂಡ ಆ ಬೇಕಾಗಿರುವ ಎಲ್ಲ ಸವಲತ್ತನ್ನು ನೀಡುವ ನಿಟ್ಟಿನಲ್ಲಿ ಈ ಒಂದು ಮಾವು ಅಭಿವೃದ್ಧಿ ಕೇಂದ್ರ ಕೂಡ ಸರ್ಕಾರ ವತಿಯಿಂದ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದರಲ್ಲಿ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿ ಇರ್ಬೋದು, ಆಮೇಲೆ ಆ, ಹಣ್ಣು ಮಾಡುವಂಥದ್ದು ಹಾಗೂ ರೈತರಿಗೆ ಗ್ರೇಡಿಂಗ್ ಫೆಸಿಲಿಟೀಸ್ಗಳು ಹಾಗೂ ಮಾವು ಬೆಳೆಗಳ ಬಗ್ಗೆ ನಾವು ಒಂದು ತರಬೇತಿ, ಅವರಿಗೆ ಬೇಕಾಗಿರುವ ಎಲ್ಲ ಮಾಹಿತಿಯನ್ನು ನೀಡುವಂಥದಕ್ಕೆ ಒಂದು ಸಮಗ್ರವಾದ ಒಂದು ಮಾವು ಅಭಿವೃದ್ಧಿ ಕೇಂದ್ರ ಕೆಲಸ ನಿರ್ವಹಿಸ್ತದೆ. ಹಾಗಾಗಿ ಇನ್ನು ಮುಂದಿನ ದಿವಸಗಳಲ್ಲಿ ಕೂಡ ಆ ರೈತರಿಗೆ, ಮಾವು ಬೆಳೆಗಾರರಿಗೆ ಅವರಿಗೆ ಬೇಕಾದ ಒಂದು ಸಹಕಾರವನ್ನು ಸಕ್ರಿಯವಾಗಿ ನೀಡೋದಕ್ಕೆ ಧಾರವಾಡ ಜಿಲ್ಲೆಯಲ್ಲಿ ಇಲ್ಲಿ ಪ್ರಾರಂಭ ಆಗಲಿರುವ ಈ ಒಂದು ಮಾವು ಅಭಿವೃದ್ಧಿ ಕೇಂದ್ರ ಕೂಡ ಅವ್ರಿಗೆ ಸಹಕಾರ ಆಗಲಿದೆ. ಹಾಗಾಗಿ ಈ ಒಂದು ನಾ ಐದು ದಿವಸ ನಡೆಯಲಿರುವ ಮಾವು ಮೇಳವನ್ನು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹಾಗೂ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಇದನ್ನು ಸದುಪಯೋಗ ಪಡಿಸಿಕೊಂಡು ತಾವು ಎಲ್ಲರೂ ಕೂಡ ಮಾವು ಮೇಳದಲ್ಲಿ ಭಾಗವಹಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ಕೋರ್ತೀನಿ. ಇವತ್ತು ನಾವು ಮಾವು ಮೇಳದಲ್ಲಿ ಒಂದು ಪ್ರದರ್ಶನ ಕೂಡ ಒಂದು ಸಣ್ಣ ಎಕ್ಸಿಬಿಷನ್ ಟೈಪ್ ಅಲ್ಲಿ ಇಟ್ಟಿದ್ದೀವಿ. ಆ, ನಮ್ಮ ಜಿಲ್ಲೆನಲ್ಲಿನೇ ಒಂದು ತುಂಬಾ ಒಂದು ಪ್ಯಾಷನ್ ಆಗಿ ತಗೊಂಡು ಮಾವು ಬೆಳೆಗಳನ್ನು ಬೆಳೆಯುವ ಆ, ಶ್ರೀ ಗಾಂವ್ಕರ್ ಅವರು ಕೂಡ ಇಲ್ಲಿ ನಮ್ಮ ಜೊತೆಗೆ ಬಂದಿದ್ರು. ಅವರು ಒಂದು ನೂರು ವೆರೈಟಿಯನ್ನು ಬೆಳೆದಿದ್ದಾರೆ, ಅವರ ಒಂದು ಹೊಲದಲ್ಲಿನೇ ಬೆಳೆದಿದ್ದಾರೆ. ಸೊ ಅದನ್ನು ಇವತ್ತು ಪ್ರದರ್ಶನ ಮಾಡಿದ್ವಿ. ಅದರಲ್ಲಿ ಸುವರ್ಣರೇಖಾ, ಮಿಯಾಜಾಕಿ ಮುಂತಾದಂತ ತುಂಬಾ ಹೈ ಕ್ವಾಲಿಟಿ ಹಾಗೂ ಹೈ ಪ್ರೈಸ್ ಇರುವ ವೆರೈಟೀಸ್ ಗಳನ್ನು ಅವರು ಬೆಳೆದಿದ್ದಾರೆ. ಅದಕ್ಕೆ ಕೂಡ ಮಾರ್ಕೆಟ್ ಅಲ್ಲಿ ಅವ್ರ ಹತ್ರ ಸಂವಾದ ಮಾಡುವಾಗ ಮಾರ್ಕೆಟ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಇರುವುದಾಗಿ ಹೇಳ್ತಾ ಇದ್ದಾರೆ. ಸೊ ಆ ಕುರಿತು ಎಲ್ಲ ರೈತರಿಗೆ ಕೂಡ, ಮಾವು ಬೆಳೆಗಾರರಿಗೆ ಒಂದು ಇದರ ಬಗ್ಗೆನ ಒಂದು ಮಾಹಿತಿಯನ್ನು ನೀಡೋದಕ್ಕೆ ಆದಷ್ಟು ಶೀಘ್ರದಲ್ಲಿ ಅವರ ಒಂದು ಆ ಜಾಗಕ್ಕೆ ನಾವು ಕೂಡ ಭೇಟಿ ಕೊಟ್ಟು ಆಸಕ್ತಿ ಇರುವ ರೈತರಿಗೆ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಕೂಡ ಈ ತಿಳುವಳಿಕೆ ಮಾಡುವಂತದಕ್ಕೆ ಕೂಡ ಒಂದು ತೋಟಗಾರಿಕೆ ಇಲಾಖೆಯಿಂದ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಅದರಿಂದ ಎಲ್ಲರಿಗೆ ಕೂಡ ಅನುಕೂಲ ಆಗ್ಲಿ, ಮುಂದಕ್ಕೆ ಸುಮಾರು ವೆರೈಟೀಸ್ ಅನ್ನು ಬೆಳೆಯಲಿ ಅಂತ ಅವ್ರು ಮಾತಾಡುವಾಗ ಒಂದು ಹೇಳಿದ್ರು. ಧಾರವಾಡ ಜಿಲ್ಲೆಯ ಒಂದು ಹವಾಮಾನದ ಒಂದು ಒಂದು ಸ್ಪೆಷಾಲಿಟಿ ಏನಿದೆ ಅಂದ್ರೆ ಯಾವ ವೆರೈಟಿ ಇದನ್ನು ಕೂಡ ಇಲ್ಲಿ ಬೆಳೀತಾ ಇದೆ, ಯಾವುದೇ ಅಡೆತಡೆ ಇಲ್ಲದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಇಲಾಖೆ ವತಿಯಿಂದ ಕೂಡ ಅದನ್ನು ಆಲೋಚನೆ ಮಾಡಕ್ಕೆ ಹೇಳಿದೀವಿ. ಹಾಗಾಗಿ ಯಾವುದು ನಮ್ಮ ಸಿಟಿಗೆ, ನಮ್ಮ ಒಂದು ವೆದರ್ ಕಂಡೀಷನ್ಗೆ ಯಾವುದು ಸೂಟಬಲ್ ವೆರೈಟೀಸ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ ಅವರಿಗೆ ನಾವು ಹೇಳುವ ಮುಖಾಂತರ ಇನ್ನೂ ಕೂಡ ರೈತರಿಗೆ ಒಳ್ಳೆಯ ಒಂದು ಬೆಳೆ ಸಿಗುವುದಕ್ಕೆ ಅವಕಾಶ ಇದೆ. ಅಂದ್ರೆ ಸಿ ಡಿಮ್ಯಾಂಡ್ ಅಂಡ್ ಸಪ್ಲೈನೇ. ಈಗ ನಮ್ಮ ಜಿಲ್ಲೆನಲ್ಲಿ ನಾವು ನೋಡಿದೀವಿ ಅಂದ್ರೆ ಒಂದು ನಮ್ಗೆ ಅಷ್ಟೊಂದು ಕಡೆ ನಮ್ಗೆ ಸಿಗ್ತಾ ಇಲ್ಲ, ಈ ಒಂದು ರೈತರ ಒಂದು ಹೊಲದಲ್ಲಿ ಮಾತ್ರ ಸಿಗ್ತಾ ಇದೆ. ಈಗ ಜಾಸ್ತಿ ಅದನ್ನು ಸಿ ಅದನ್ನು ಬೆಳೆದಾಗ ಇನ್ನೂ ಕೂಡ ಕಡಿಮೆ ರೇಟಲ್ಲಿ ನಮ್ಗೆ ಸಿಗ್ಬೋದು ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ. ಅದು ಯಾರು ಕೂಡ ಈ ಒಂದು ಪ್ರೊಪಗೇಟ್ ಮಾಡುವ ಅದನ್ನು ಸೀಡ್ ಮೆಟೀರಿಯಲ್ ಕೂಡ ಅವ್ರಿಗೆ ಸಿಗ್ಬೇಕಾಗ್ತದೆ. ಸೊ ಹಾಗಾಗಿ ತೋಟಗಾರಿಕೆ ಇಲಾಖೆಯವರು ಇದು ಎಲ್ಲಿ ಸಿಗ್ತದೆ ಎಂಬುದನ್ನು ರೈತರಿಗೆ ಮಾಹಿತಿ ಕೊಡುವ ಮುಖಾಂತರ. ಹಾಗೂ ಅದರದ್ದು ಅವ್ರು ಹೇಳಿದ್ರು ನೂರ ಐವತ್ತು ದಿವಸ ಅದನ್ನು ಹಣ್ಣು ಮಾಡೋದಕ್ಕೇನೆ ವೇಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಅಷ್ಟೊಂದು ಟೈಮ್ ಡಿಲೇ ಕೂಡ ಇರ್ತದೆ. ಸೊ ಅದೆಲ್ಲಾನು ಕೂಡ ನಾವು ಮಾಡಿದಾಗ ಅವ್ರಿಗೆ ಬೆಳೆ ಸಿಗ್ತದೆ. ಅದರಲ್ಲಿ ಪ್ರೋಟೀನ್ ಅಂಶಗಳ ಕುರಿತು ನನಗೆ ಸದ್ಯಕ್ಕೆ ಅದರ ಬಗ್ಗೆ ನಾ ಮಾಹಿತಿ ಇಲ್ಲ, ಅದನ್ನು ತಿಳ್ಕೊಂಡು ನಿಮ್ಗೆ ಹೇಳ್ತೀವಿ. ಬಟ್ ಆದಾಗ್ಯೂ ಈಗ ಅದು ನೋಡೋದಕ್ಕೆ ಕೂಡ ಸೇಬ್ ತರ ಆಪಲ್ ಟೈಪ್ ಅಲ್ಲಿ ಇದೆ, ಕಲರ್ ಡಿಫ್ರೆಂಟ್ ಇದೆ, ಫ್ಲೇವರ್ ಡಿಫ್ರೆಂಟ್ ಇದೆ. ಹಾಗೂ ಅದರದ್ದು ಕಡಿಮೆ ಅವೈಲಬಿಲಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನಮ್ಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಇದೆ. ಆ, ಒಂದು ತಿಂಗಳವರೆಗೆ ಅದನ್ನು ಆ ಇಟ್ಕೊಳ್ಬಹುದು ಅಂತ. ಅಂದ್ರೆ ಅದರದ್ದು ಶೆಲ್ಫ್ ಲೈಫ್ ಕೂಡ ಜಾಸ್ತಿ ಇದೆ. ಅಂದ್ರೆ ಅವರಿಗೆ ಇಪ್ಪತ್ತೈದು ಹಣ್ಣು ಮಾತ್ರ ಈ ವರ್ಷ ಸಿಕ್ಕಿದೆ ಅಂತ ಶ್ರೀ ಗ್ರಾಮಕರ್ ಅವರು ನಮ್ಮ ರೈತರು ಹೇಳಿದ್ರು. ಸೊ ಇಪ್ಪತ್ತೈದು ಹಣ್ಣಿಗೆ ಕೂಡ ಆನ್ಲೈನ್ ಅಲ್ಲಿ ಕೂಡ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಸಿಟೀಸ್ ಗಳಿಂದೆಲ್ಲ ಅವ್ರಿಗೆ ಆರ್ಡರ್ ಬಂದಿದೆ ಅಂತ ಹೇಳ್ತಾರೆ. ನಮ್ಮ ಲೋಕಲ್ ಅಲ್ಲಿನೂ ಕೆಲವೊಂದು ಜನ ತಗೊಂಡ್ ಹೋಗ್ತಾರೆ ಅಂತ. ಬಟ್ ನಾವು ನೋಡಿದಾಗ ಒಂದು ಹಣ್ಣು ಹತ್ತು ಸಾವಿರ ಅಂದ್ರೆ ನಮ್ಗೆ ಒಂದು ತುಂಬಾ ಹೈ ಕಾಸ್ಟ್ಲಿ ಆಗಿನೇ ಕಾಣ್ತದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ತಗೊಳಕ್ಕೆ ಆಗುದಿಲ್ಲ.
ಎರಡ್ನೂರು ರೂಪಾಯಿ ತಗೊಂಡ್ರೆ.
ಅದಕ್ಕೆ ನಾವು ಜಾಸ್ತಿ ಇದನ್ನು ಅವೈಲಬಿಲಿಟಿ ಜಾಸ್ತಿ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ರೇಟ್ ಕಡಿಮೆ ಆಗ್ಬೋದು ಅಂತ ಅದನ್ನು ನಾವು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಮಿಯಾಜಾಕಿ ವಿಶೇಷ ಅಂದ್ರೆ ಮೇನ್ ಇದು ಒರಿಜಿನಲಿ ಜಪಾನೀಸ್ ರೀ. ಜಪಾನೀಸ್ದಾಗ ಮಿಯಾಜಾಕಿ ಅಂತ ಅಲ್ಲಿ ಬೆಳಿತಾರೆ. ಅಲ್ಲಿ ಊರ ಮಿಯಾಜಾಕಿ ಅಂತ ಒಬ್ಬ ರೈತ, ಅದನ್ನ ಹೆಸರು ರೀ ಅದು. ಅಲ್ಲಿ ಕ್ವಾಲಿಟಿ ಅಲ್ಲಿ ಬೆಳಿತಾನ ಅವ. ಅದ್ರೊಳಗೆ ಸ್ವೀಟ್ನೆಸ್ ಭಾಳ ಐತ್ರಿ. ನಮ್ಮ ಧಾರವಾಡ ಆಪೂಸ ಇದಕ್ಕಿಂತ ಸ್ವೀಟ್ ಹೆಚ್ಚಿಗೆ ಐತಿ, ಹೆಲ್ತಿಗೆ ಬೆನಿಫಿಟ್ ಭಾಳ ಐತಿ ಅದು. ಇದು ಅಲ್ಲಿಂದ ಒರಿಜಿನಲ್ ಗಿಡ ತರೋದ್ರಿಂದ ಇಲ್ಲಿ ಬೆಳೆಸಿದ್ರಿಂದ ಆ ಟೈಪ್ ಬೆಳೆದೈತೆ ಅದು. ಡಿಮಾಂಡ್ ಭಾಳ ಐತೆ ಅದಕ್ಕೆ. ಈ ಸರ್ತಿನ ಫಸ್ಟ್ ಟೈಮ್ ಇದು ಇಪ್ಪತ್ತೈದು ಬಿಟ್ಟೈತಿ, ಇಲ್ಲಿಗೆ ಮೂರು ನಾಲ್ಕು ಬಿಡ್ತಿತ್ತು ಅದು ಇಷ್ಟು ವರ್ಷ. ಈ ವರ್ಷ ಎಲ್ಲ ಈಗ ಹೋದ ವರ್ಷದಿಂದ ಎಲ್ಲ ಇದಾಗಿದ್ರಿಂದ ಈ ವರ್ಷ ಇಪ್ಪತ್ತೈದು ಬಿಟ್ಟೈತ್ರಿ. ಅದ್ರಾಗಿ ಒಂದು ಇಲ್ಲಿ ತಂದೆ ಈಗ ಅದು ಅದ್ರದ್ದು ವಿಶೇಷ ಅಂದ್ರೆ ಅದು ಬಲಿಲಿಕ್ಕೆ ಭಾಳ ದಿವ್ಸ ತಗೋತದ. ಒಂದು ದೀಡ್ನೂರು ದಿವಸ ಬೇಕ್ರಿ ಅದಕ್ಕೆ ಒಂದು ಹಣ್ಣು ಇದಾಗ. ಆಮ್ಯಾಗ ಹಣ್ಣು ಆಗ್ಬೇಕಾದ್ರೆ ಹದಿನೈದು ದಿವ್ಸ ಬೇಕ್ರಿ. ಒಂದು ತೆಗೆದ್ಮೇಲೆ ನ್ಯಾಚುರಲ್ ಹಣ್ಣು ಒಂದು ತಿಂಗಳ ಮಟನೂ ಹಂಗೆ ಉಳಿತದ. ಅದು ಕಲರು ಅದು ಕಟ್ ಮಾಡಿದ್ರೆ ಟೇಸ್ಟು ವಾಸನೆ ಎಕ್ದಮ್ ಸ್ಪೆಷಲ್ ಇರ್ತದೆ. ತೊಗೊಂಡೀಗ ಅದು ನಾವು ಯಾರ್ಯಾರಿಗೆ ಆನ್ಲೈನ್ ಇವರೆಲ್ಲ ನಮ್ಮ ಪ್ರವೀಣ್ ಗಾಂವ್ಕರ್ ಅದನ್ನು ಆನ್ಲೈನ್ದಾಗ ಇದ್ರ ಪೂನಾ ಬಾಂಬೆದಾಗೆಲ್ಲ ಇದು ಮಾಡಿರ್ತಾರೆ. ಅಲ್ಲಿ ಆನ್ಲೈನ್ನಾಗ ಕಳಿಸ್ತಾರೆ. ಆನ್ಲೈನ್ ಯಾರು ಬೇಕು ಅನ್ನೋದು. ಈಗ ಧಾರವಾಡದಿಂದ ಒಂದು ಬುಕ್ ಆಗೈತೆ ಈಗ. ಇನ್ನು ಇನ್ನಿನ್ ಸ್ಟಾರ್ಟ್ ರೀ, ಇನ್ಮೇಲೆ ಸ್ಟಾರ್ಟ್ ಆಗ್ಯದ.
ಹೆಲ್ತ್ ಹೆಲ್ತ್ ಬೆನಿಫಿಟ್ ಅಂದ್ರೆ ಏನ್ ಸರ್ ಇದು?
ಹೆಲ್ತ್ ಬೆನಿಫಿಟ್ ಅಂದ್ರೆ ಅದಕ್ಕೆ ಮೇನ್ ಅಂದ್ರೆ ಕಣ್ಣಿಗೆ, ನಮ್ಮ ಇದಕ್ಕೆ ಲಿವರಿಗೆ, ಇದಕ್ಕೆ ಅದು ತಿಂದ್ರೆ ಟೇಸ್ಟ್ ಇದು ಅಂತ ಹೇಳಿ ಅದರ ಸ್ಪೆಷಲ್ ಇದು ಟೆಸ್ಟಿಂಗ್ ಆಗಿದೈತೆ ಅದು ಜಪಾನಿಗೆಲ್ಲ. ಅದರ್ಲಿಂದ ಅದಕ್ಕೆ ಅಷ್ಟು ಡಿಮಾಂಡ್ ಐತೆ ಅದು.
ಎಲ್ಲಿ ಎಲ್ಲಿಂದ ಅಂದ್ರೆ ನೀವು ಎಷ್ಟು ಬೆಳೆದ್ರಿ ಸರ್ ಈಗ ಸಸಿ ಈಗ ಒಂದು ಮಾವಿನ?
ಇವು ಸಸ್ಯ ಸರ್ ಎರಡು ಇದಾವೆ. ಎರಡು ಸಾವಿರದ ಹನ್ನೆರಡರಾಗ ನಾವು ತಂದಿದ್ದು. ರತ್ನಾಗಿರಿ ಹೋದಾಗ ಒರಿಜಿನಲಿ ಒಂದು ವರ್ಷ ಮೊದಲೇ ಕೇಳಿಟ್ಟಿದ್ದೆ ಅವ್ರಿಗೆ, ಒಂದು ಹತ್ತು ಗಿಡ ಬೇಕಂತೇಳಿ. ಇವು ಎರಡು, ಆಮ್ಯಾಗ ಇಸ್ರೇಲದ್ದು ಎರಡು, ಆಮೇಲೆ ಥೈಲ್ಯಾಂಡದ್ದು, ಆಮೇಲೆ ಅಮೇರಿಕನ್ ಎರಡು, ಒಟ್ಟು ಒಂದು ಹತ್ತು ಗಿಡ ಬೇರೆ ಬೇರೆ ಇದಾವೆ. ಈಗ ನಾವು ಒಂದು ಹಣ್ಣಿಗೆ ಹತ್ತು ಸಾವಿರ ರೂಪಾಯಿ ಹೇಳಿರಿ, ಹತ್ತು ಸಾವಿರ ರೂಪಾಯಿಗೆ ಒಂದು ತೊಗೋತಾರೆ.
ಒಂದು ಸೇಲ್ ಆಗ್ತದೆ ಸರ್?
ಸೇಲ್ ಆಗ್ತದೆ, ಸೇಲ್ ಆಗ್ತದೆ, ಸೇಲ್ ಆಗ್ತದೆ. ಆಮೇಲೆ ಭಾಳ ಮಂದಿ ರಿಲೇಷನ್ಗೆ ಹೆಂಗ್ರಿ ಈಗ ತಾವು ಬೇರೆಯವ್ರು ಎಲ್ಲಾರು ಇರ್ತಾರೆ, ಒಂದು ಟೇಸ್ಟ್ ಮಾಡ್ಬೇಕಂದ್ರೆ ಒಂದು ಹಣ್ಣು ಆದ್ಮ್ಯಾಗ ಒಂದು ನಾಲ್ಕೈದು ಮಂದಿ ಕೂಡಿಸಿ ಒಂದೊಂದು ಟೇಸ್ಟ್ ಮಾಡಕ್ಕೆ ಇದು ಮಾಡ್ಕೊಡ್ತಾರೆ. ಆ ಟೈಪ್ನು ಮಾಡ್ತೀವಿ. ಎಲ್ಲ ರಿಲೇಷನ್ ಭಾಳ ಮಂದಿ ಇರೋದ್ರಿಂದ.
ಎಲ್ಲಿ ಧಾರವಾಡದಾಗ ಎಲ್ಲಿ ಬೆಳೆದ್ರಿ?
ಸರ್ ಈಗ ಅದನ್ನ?
ಇದು ನಮ್ಮ ಧಾರವಾಡ ಕಲ್ಕೇರಿ, ಧಾರವಾಡ ಗಾಂವ್ ಕಲ್ಕೇರಿ ಒಳಗೆ ಬೆಳೆದಾರ ಇದನ್ನು. ಅಲ್ಲಿ ಧಾರವಾಡದಿಂದ ಹದಿನೇಳು ಕಿಲೋಮೀಟರ್ ಕಲ್ಕೇರಿ ತೋಟ. ಅದ್ರೊಳಗೆ ಅಲ್ಫಾನ್ಸ್ ಐತ್ರಿ. ಅಲ್ಫಾನ್ಸ್ ಒಂದು ಏಳು ಸಾವಿರ ಗಿಡ ಇದಾವೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಮೋದ್ ತುಕಾರಾಮ್ ಅಂತಾರೆ. ಆಮ್ಯಾಗ ನಾವು ಎಕ್ಸ್ಪೋರ್ಟು ಮಾಡ್ತೇವೆ ಪೂನಾ, ಬಾಂಬೆ, ಯು ಎಸ್ ಎಗೆ ಮೊನ್ನೆ ಎರಡೂವರೆ ಟನ್ ಯು ಎಸ್ ಎಗೆ ಕಳ್ಸಿದ್ವಿ, ಸಿಂಗಾಪುರ್ ಕಳ್ಸಿದ್ವಿ ಎಲ್ಲ ಬಳಗದಿಂದ. ಆಮ್ಯಾಗ ನಾವು ರೆಗ್ಯುಲರ್ ಆಗಿ ಹೋದ ತಿಂಗಳು ಇಪ್ಪತ್ತನೇ ತಾರೀಕಿನಿಂದ ಮುಂದೆ ಈ ತಿಂಗಳು ಎಂಡ್ ಮಟನು ಗಾಂಧಿ ಶಾಂತಿ, ನಮ್ಮ J R T square petrol pump, ನಮ್ಮೆಲ್ಲಾನು continue retail sale ಇರ್ತದೆ ಅಲ್ಫಾನ್ಸು.
ಓಕೆ.
ಹಿಂಗಾಗಿ ಡಿಮಾಂಡು ಐತಿ. ಧಾರವಾಡ ಆಪೂಸ್ ಹೆಂಗೈತ್ರಿ, ಎಕ್ದಮ್ ಸ್ಪೆಷಲ್ ಐತಿ. ರತ್ನಾಗಿರಿನೂ ಚಲೋನ, ಈ ಧಾರವಾಡದೂ ಚಲೋ. ಇಲ್ಲಿ ಕ್ಲೈಮೇಟಿಗೆ ನಂಬರ್ ಒನ್ ಕ್ಲೈಮೇಟಿಗೆ ಬರ್ತದೆ. ಹಿಂಗಾಗಿ ಎಲ್ಲರೂ ಟೇಸ್ಟ್ ನೋಡಕ್ಕೆ ಅಡ್ಡಿ ಇಲ್ಲ.
ನನ್ನ ಹೆಸರು ದೀಪ್ತಿ ವಾಲಿ ಅಂತ. ನಾ ಇಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಕ ತೋಟಗಾರಿಕಾ ಅಧಿಕಾರಿಯಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಇವತ್ತು ಇಲ್ಲಿ ಬಂಡೆವ ಜೋಗಿಲಾಪುರ ಅವ್ರ ಹತ್ರ, ಅವರು ಶಾಪ್ ಹತ್ರ ಬಂದಿದ್ದೀವಿ. ಅವ್ರ ಹತ್ರ ಅಲ್ಫಾನ್ಸೋ ಇದೆ, ಮಲ್ಲಿಕಾ ಇದೆ, ಆಮೇಲೆ ಕೇಸರ್ ಇದೆ, ಕಲ್ಮಿ ಮಾವುನು ಇದೆ. ಅದ್ರಲ್ಲಿ ಇವಾಗ ಜಸ್ಟ್ ಅವರು ಕೇಸರ್ ಮಾವನ್ನ ನಮಗ್ ತಿಂದು ಕೊಟ್ರು. ಇದ ಕೇಸರ್ ವೆರೈಟಿ ಬಾಳ್ ತಿನ್ಲಿಕ್ಕೆ ಬಾಳ್ ಇಷ್ಟ. ಈ ಅಲ್ಫ ಅಲ್ಫಾನ್ಸೋಕ್ಕಿಂತ ಈ ಕೇಸರ್ ಮಾವು ಏನಿದೆಯಲ್ಲ, ತಿನ್ಲಿಕ್ಕೆ ಬಾಳ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಅವ್ರ ಹತ್ರ ನಾನು ಇವಾಗ ಒಂದ್ ಸ್ವಲ್ಪ ಒಂದೆರಡು ಮೂರ್ ಡಜನ್ ಅವ್ರ ಹತ್ರ ನಾವು ಕೊಂಡ್ಕೊಂಡೆ. ಎಲ್ಲಾರು ಏನ್ ಮಾಡ್ಬೇಕು, ಈಗ ಮಾವು ಮೇಳ ಹದಿಮೂರಿಂದ ಹದಿನೇಳನೇ ತಾರೀಕ್ ತನಕ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಐದು ದಿನ ಈಗ ನಡೆಸ್ತಿದೀವಿ ನಾವು. ಎಲ್ಲಾರು ಇದ್ರದ ಸದುಪಯೋಗ ಪಡ್ಕೋಬೇಕಂತ ಎಲ್ಲಾ ಹುಬ್ಳಿ ಧಾರವಾಡ ಜನತೆಗೆ ನಾನು ಕೇಳ್ಕೊಳ್ತೀನಿ.
ಇವತ್ತ ಧಾರವಾಡದಲ್ಲಿ ಮಾವು ಮೇಳ ಪ್ರಾರಂಭವಾಗಿದೆ. ಕೃಷಿಯಲ್ಲಿ ಪ್ರಮುಖವಾಗಿ ತೋಟಗಾರಿಕೆ ಬೆಳೆಯಲ್ಲಿ ಈ ಹಣ್ಣುಗಳ ರಾಜ್ಯ ಅಂದ್ರೆ ಮಾವು. ಆ ಮಾವಿನ ಇವತ್ತ ಮಾವು ಮೇಳ ಇವತ್ತಿನಿಂದ ನಾಲ್ಕು ದಿನಗಳವಾಗಿ ಈ ಧಾರವಾಡ ಜಿಲ್ಲಾ ತೋಟಗಾರಿಕಾ ಕಚೇರಿಯಲ್ಲಿ ನಡೀತಾ ಇದೆ. ಇಲ್ಲಿ ಬೇರೆ ಬೇರೆ ವೆರೈಟಿ ಅತಿ ರುಚಿಕರವಾದಂತ ಸಾಕಷ್ಟು ತಳಿಯ ಹಣ್ಣುಗಳ ಮಾರಾಟಕ್ಕಿವೆ. ಇವತ್ತು ನಾವೆಲ್ಲೆಲ್ಲ ಅಡ್ಡಾಡಿ ನೋಡಿದ್ವಿ, ಎಲ್ಲವೂ ಒಂದೇ ವೆರೈಟಿ ಇಲ್ಲ, ಬೇರೆ ಬೇರೆ ತಳಿಯು ಮೊದಲಿನಿಂದ ಹಳೆ ತಳಿಗಳಿದ್ದು ಈ ಹೊಸ ತಳಿಗಳು ಏನಿದಾವ, ಅಲ್ಫಾನ್ಸೋ ಇರ್ಬೋದು, ಆ ತ- ಆಪೂಸ್ ಇರ್ಬೋದು, ಕರೆ ಈಚಾಡಿ ಇರ್ಬೋದು, ಹಿಂಗೆ ಹಲವಾರು ತಳಿಯ ಹಣ್ಣುಗಳು ಇದೆ. ಅಂದ್ರೆ ಇಲ್ಲಿ ಬಂದಂತ ಜನಗಳಿಗೆ ಅವ್ರವ್ರ ಅಭಿರುಚಿಗೆ ತಕ್ಕಂತ ಹಣ್ಣುಗಳು ಸಿಗ್ತಾ ಇದಾವೆ. ನಾವ್ ಇವತ್ತೇನ್ ಹೇಳ್ತೇವೆ ಅಂದ್ರೆ, ಈ ಭಾಗದಲ್ಲಿ ಇರ್ತಕ್ಕಂಥ ನಾಗರಿಕರು ಈ ಒಂದು ಮಾವು ಮೇಳದಲ್ಲಿ ಭಾಗವಹಿಸುವ ಮೂಲಕ ಇಲ್ಲಿ ತಮಗೆ ಇಷ್ಟ ಇರುವಂತ ಹಣ್ಣುಗಳನ್ನು ಇವತ್ತು ತಾವು ಖರೀದಿ ಮಾಡ್ಲಿಕ್ಕೆ ಬಹಳ ಅನುಕೂಲವಾದ ಇದು ಇದೆ. ಯಾಕಂದ್ರೆ ಇವತ್ತು ಹಣ್ಣುಗಳನ್ನು ಬೆಳೆಯುವಂತದ್ದು ರೈತರು, ರೈತರ ಬೆಳೆ ಮಾರ್ಲಿಕ್ಕೆ ಇದೊಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಮೇಳವನ್ನು ಮಾಡಿ ಇದರ ಮೂಲಕ ಮಾರುಕಟ್ಟೆಯನ್ನ ಒಳ್ಳೆಯ ಒಂದು ಮಾರುಕಟ್ಟೆಯನ್ನು ಒದಗಿಸಿಕೊಟ್ರೆ ಅದು ಮಾರುಕಟ್ಟೆನೂ ಹೌದು, ಗ್ರಾಹಕರಿಗೂ ಕೂಡ ಖರೀದಿಗೆ ಒಂದು ಒಳ್ಳೆಯ ಸಂದರ್ಭನೂ ಹೌದು ಅಂತ ನಾ ಹೇಳಕ್ ಬಯಸ್ತೇನೆ. ಅದ ಆ ರೀತಿ ಒಳಗೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರು, ನಾಗರಿಕರು ಈ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿರುವಂಥವ್ರು ಈ ಮಹಾ ಮ- ಮೇಳದಲ್ಲಿ ಭಾಗವಹಿಸಿ ಇಲ್ಲಿ ತಮಗೆ ಬೇಕಾದಂತ ಅನುಕೂಲಕ್ಕೆ ತಕ್ಕಂತ, ತಮಗೆ ಅಭಿರುಚಿಗೆ ತಕ್ಕಂತ ಹಣ್ಣುಗಳನ್ನು ಖರೀದಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ನಾನು ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ ಶಂಕರ್ ಅಂತ. ಇಲ್ಲ, ಇಲ್ಲಿ ಬೆಲೆಗೆ ತಕ್ಕಂತೆ ನಾವು ಹೇಳ್ಬೇಕಂದ್ರೆ ಅಲ್ಲಿ ಬೇರೆ ಬೇರೆ ಒಂದು ರಾಸಾಯನಿಕಗಳಿಂದ ಮಾಡಿರ್ತಕ್ಕಂಥ ಹಣ್ಣುಗಳು ಬರುವಂತ ಸಂಭವ ಬಹಳ ಇದೆ ಮಾರುಕಟ್ಟೆಯೊಳಗೆ. ಇಲ್ಲಿ ಒಂದ್ ಸ್ವಲ್ಪ ರೈತರಿಂದ ಬರುವಂತ ಹಣ್ಣು ಬೇರೆ ಬೇರೆ ವೆರೈಟಿವು ಬಹಳ ಒಂದು ಸಾವಯವದಲ್ಲಿ ಬೆಳೆದಿರುವಂತವು ಇರ್ಬೋದು, ಬೇರೆ ಬೇರೆ ತರ ಬರ್ತಾವ. ಅಲ್ಲಿ ನಮಗ್ ಬೇಕಾದಂತ ತಳಿ, ಅಲ್ಲಿ ಇರ್ತಕ್ಕಂಥ ತಳಿನೂ ಇಲ್ಲಿ ಕಡಿಮೆ ಇದೆ. ಆದ್ರೆ ನಾವು ಅತಿ ವಿಶೇಷವಾದ ಹಣ್ಣು ಆಯ್ಕೆ ಮಾಡ್ಕೊಂಡಾಗ ಅದ್ರ ದರ ಹೆಚ್ಚಿರುವಂತ ಸಾಮಾನ್ಯ. ಸ್ವಲ್ಪ ಬಾರ್ಗೇನಿಂಗ್ ಇರ್ತೈತಿ. ಆ ರೀತಿಯೊಳಗೆ ಚರ್ಚೆ ಮಾಡಿ ಹಣ್ಣುಗಳು ಕೊಳ್ಳಿಕ್ಕೆ ಏನೋ ತೊಂದರೆ ಇಲ್ಲ ಸರ್.
ಲಿಂಬೆ ಹಣ್ಣು ಐತ್ರಿ, ಅಪೋಸ್ ಹಣ್ಣು ಐತ್ರಿ, ಇದು ಚಿತ್ರಪೈರಿ ಐತ್ರಿ, ಆ, ಇದು ಕೇಸರ್ ಐತ್ರಿ, ಬೇನಿಸ ಐತ್ರಿ. ಅದು ನಮ್ ತೋಟದ ನೋಡ್ರಿ. ಅದು ಚಿತ್ರಪೈರಿ ರೀ, ಚಿತ್ರಪೈರಿ ರೀ.
ಹೆಂಗ್ ಡಜನ್ ರೀ?
ಅದು ಎರಡ್ ನೂರ ಐವತ್ತು ರೀ.
ಏನಮ್ಮ, ಇದರಿಂದ ಲಾಭ ಆಗೈತೆ?
ಇವತ್ತ ಶುರು ಮಾಡೇವ್ರಿ ಇಲ್ಲಿಂದ.
ಅಲ್ಲ, ನೀವು ನಿಮ್ಮ ತೋಟಗಾರಿಕೆ ಹೊಲ್ದಾಗಿಂದ ಐತಿ?
ಹ್ಞೂ ರೀ.
ಎಷ್ಟು ವರ್ಷದಿಂದ ಮಾಡತ್ತೀರಿ?
ನಾವು ಈಗ ಇಪ್ಪತ್ತ್ ಮೂವತ್ತು ವರ್ಷದಿಂದ ಆತ್ರಿ ಮಾಡಾಕ. ಮತ್ತ್ ಬೇರೆ ಕಡೆ ಮತ್ತ್ ಮಾಡ್ತೇವ್ರಿ.
ಕಳಿಸ್ತೀರಿ?
ಮತ್ತ್ ಅದನ್ನ ತೋಟದಂದ್ ಏನ್ ಮಾಡೋದ್ರಿ, ನಾವು ಮಾಡ್ತೇವ್ರಿ, ಬೇರೆ ಕಡೆನೂ ಮಾಡ್ತೇವ್ರಿ, ಇಲ್ಲಿದ್ದ ಇಲ್ಲಿ ಮಾಡ್ತೇವ್ರಿ.
ನೀವು ಪಾರ್ಸಲ್ ಏನಾದ್ರು ಮಾಡ್ತೀರಾ ಬೇರೆ?
ಬೇರೆ ಊರಿಗೆ ಕಳ್ಸಂದ್ರ ಕಳಿಸ್ತೇವ್ರಿ. ಇದು ನಾಲ್ಕುನೂರ ಐವತ್ತರ, ಅದು ಮುನ್ನೂರ ಐವತ್ತು ರೀ. ಇದು ನಾಲ್ಕುನೂರು ರೀ, ಇದು ಎರಡ್ ನೂರ ಐವತ್ತು, ಅದು ಎರಡ್ ನೂರ ಐವತ್ತು ರೀ.